ಮರದಲ್ಲೇ ಇರ್ತಾನ ಅವನು. ನಾವು ಎಕ್ಸ್ಟ್ರಾ ಮರ ತೆಗೆದ್ರೆ ಅಲ್ಲೇ ಇರ್ತಾನ ಅವನು. ಕಡೆ ಪುನಃ ತಿಕ್ಕಿ ತೊಳೆದು ಬಣ್ಣ ಮಾಡಿದ್ರೆ ಆಯ್ತು ಅಷ್ಟೇ.
ಆ ಒಟ್ಟಾರೆ ಹೇಳೋದು ನೀವು, ನಾನ್ ಮಾಡೋದಲ್ಲ ಅವರೇ ಮಾಡಿಸ್ಕೊಳ್ಳೋದು.
ನನ್ನಲ್ಲಿ ಏನೂ ಇಲ್ಲ.
ಒಂದು ಮರ ಮರದ ಒಳಗೆ ಆ ಶಕ್ತಿ ಇರುತ್ತೆ.
ಹೌದು ಹೌದು ಹೌದು, ಅಷ್ಟೇ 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 ಅಷ್ಟೇ.
ನಿಮ್ಗೆ ಏಜ್ ಎಷ್ಟು ಸರ್ ಈಗ?
ನಂದು ಈಗ ಟ್ವೆಂಟಿ ಫೈವ್.
ಕೇವಲ ಇಪ್ಪತ್ತೈದು ವರ್ಷದ ಯುವಕ, ಬಹುದೊಡ್ಡ ಜವಾಬ್ದಾರಿ.
ಹೌದು, ಗರಡಿ ಒಂದು ಏಳು ಎಂಟು ಮಾಡಿದೆ. ಕೋಟಿ ಚೆನ್ನಯರ ಗರಡಿ, ಬ್ರಹ್ಮದೇವರ ಗರಡಿ ಒಂದು ಏಳು ಎಂಟು ಮಾಡಿದ್ದೇನೆ.
ಹಾ ಹಾ ಹಾ
ಕಡೆ ಇದು ದೇವಸ್ಥಾನ ಒಂದು ನಲವತ್ತು ಚಿಲ್ಲರೆ ಮಾಡಿದ್ದೇನೆ ಮಾಡಿದ್ದೇನೆ.
ಮಾಡಿದ್ದೀರಿ. ಹಾ
ಹಾಗೆ ಈಗ ಈಗ ಕೌಂಟ್ ಮಾಡಲಿಲ್ಲ. ಈ ವರ್ಷ ಒಂದು ಕಟಬೇಲ್ತೂರು ಭದ್ರಮಹಾಕಾಳಿ ದೇವಸ್ಥಾನ ಆಗ್ತಾ ಇದೆ, ಅಲ್ಲಿ ಸಹ ನಾವೇ ಮಾಡ್ತಾ ಇದ್ದೇವೆ.
ಹಾ ಅಲ್ಲಿ
ಅಲ್ಲಿ ಮೂಲತಃ ನಮ್ಮ ಅಜ್ಜ ಮಾಡಿದ್ದು ಮುಂಚೆ, ಅದು ಸಹ ಹೀಗೆ ಜನರೇಷನ್ ವೈಸೇ ಕೊಡ್ತಾ ಇದ್ದಾರೆ, ನಮಗೆ ಕರೆದು ಕೊಟ್ಟಿದ್ದಾರೆ.
ಹಾ ಹಾ
ಅವರು ಮಾಡಿರೋ ಕೆಲಸ ಖುಷಿಯಾಗಿ ಇನ್ನು ಮುಂದೆ ಜನರೇಷನ್ ಮಾಡಲಿ ಅಂತ, ಒಂದು ತಲೆಮಾರು ಒಂದು ಮಾಡಲಿ ಅಂತ ಕೊಟ್ಟಿದ್ದಾರೆ.
ನಿಜಕ್ಕೂ ಇದೊಂದು ಸ್ಫೂರ್ತಿಯ ಮತ್ತೆ ಶಕ್ತಿಯ ಕತೆ.
ಹೌದು,
ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಆಗುವಾಗ ಅವರ ಅಜ್ಜನವರು ರಾಮಚಂದ್ರ ಗುಡಿಗಾರರು ಇಲ್ಲಿ ನಮ್ಮ ಮೂರ್ತಿ ಮಾಡಿ ಮತ್ತು ಬಣ್ಣ ಮಾಡಲಿಕ್ಕೆ ಬಂದರು ನಮ್ಮ ಬ್ರಹ್ಮಕಲಶ ಆಗುವ ಹೊತ್ತಿಗೆ. ಆ ಹೊತ್ತಿನಲ್ಲಿ ಇವರ ತಂದೆ ಅವರಿದ್ದರು ಅವರೊಟ್ಟಿಗೆ. ಅವರಿಗೆ ಆ ಆ ಆ ಹೊತ್ತಿನಲ್ಲಿ ಮದುವೆ ಆಗಿರಲಿಲ್ಲ.
<laughs>
ತೊಂಬತ್ತೈದರಲ್ಲಿ ಅವ್ರ ಅವರ ಪ್ರದೀಪ್ ಗುಡಿಗಾರರಿಗೆ ಮದುವೆ ಆಗಲೇ ಇರಲಿಲ್ಲ.
ಹಾ.
ಅದರ ನಂತರ ಮದುವೆ ಆಗಿ ಇವರು ಹುಟ್ಟಿದ್ದು.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿ ಸಂತೆಕಟ್ಟೆ ಸಮೀಪದ ಪಕ್ಕಿಬೆಟ್ಟು ಗರಡಿಯಲ್ಲಿದ್ದೇನೆ. ಒಂದು ಸ್ಫೂರ್ತಿಯ ಕಥೆಯ ಜೊತೆಗಿದ್ದೇನೆ. ಸೊ ಗುಡಿಗಾರರ ಮೂಲ ವೃತ್ತಿ ಮರದ ಮೂರ್ತಿಗಳನ್ನ ಮಾಡುವಂತಹದ್ದು. ಹೀಗೆ ಇಲ್ಲಿ Prateek Pradeep ಗುಡಿಗಾರರು, ತಾನು ಇಂಜಿನಿಯರಿಂಗ್ ವಿದ್ಯಾರ್ಥಿ, ಕೆಲಸವೂ ಆಗತ್ತೆ, ಆದ್ರೆ ಅಕಾಲಿಕವಾಗಿ ತಂದೆಯ ನಿಧನ ಆಗತ್ತೆ. ಸೊ ಈ ಸಂದರ್ಭದಲ್ಲಿ ಕುಲ ಕಸುಬನ್ನು ಮುಂದುವರಿಸಬೇಕಲ್ಲ ಅನ್ನುವ ಕಾರಣಕ್ಕೆ ತನ್ನ ಇಂಜಿನಿಯರಿಂಗ್ ವೃತ್ತಿಯನ್ನು ಕೂಡ ತೊರೆದು ನಮ್ಮ ತುಳುನಾಡಿನ ದೈವಗಳ ಕೆಲಸವನ್ನ ಅಥವಾ ಕಸುಬನ್ನ ಮುಂದುವರಿಸ್ತಾರೆ. ಅಲ್ಲಿ ವಿಶೇಷವಾದ ಭಕ್ತಿ, ಭಯ, ನಂಬಿಕೆ ಇರುವಂತಹ ಮಾರಣಕಟ್ಟೆ ಮಹಾಲಿಂಗೇಶ್ವರನ ಆ ಮೂರ್ತಿ ಪ್ರತಿ ವರ್ಷ ಅದರ ಕೆಲಸವನ್ನು ಕೂಡ ಮಾಡುವುದು ಕೂಡ ಪ್ರತೀಕ್ರೆ. ನಮಸ್ಕಾರ ಸರ್.
ನಮಸ್ತೆ. ಮೂಲತಃ ನಾವು ಉಪ್ಪುಂದದವರು. ಮೂಲತಃ ನಮ್ಮ ಅಜ್ಜ ರಾಮಚಂದ್ರ ಗುಡಿಗಾರರು ಅಂತ, ಅವರು ಸಹ ಇದೇ ಕೆಲಸ ಮಾಡ್ತಿದ್ರು ಮುಂಚಿಂದ. ಹಾಗೆ ಅವರು ಅವರ ನಂತರ ನಮ್ಮ ತಂದೆಯವರು ಸಹ ಇದೇ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ನಾನೀಗ ನಂದೀಗ ಅಂತ ಫೋರ್ತ್ ಜನ್ರೇಷನ್ ಆ್ಯಕ್ಚುಲಿ. ನಮ್ಮ ಅಜ್ಜನ ತಂದೆ ಕೂಡ ಇದೇ ಕೆಲಸ ಮಾಡ್ತಾ ಇದ್ರಂತೆ. ಮಾರಣಕಟ್ಟೆಯಲ್ಲಿ ನಮ್ಮ ಅಜ್ಜನ ತಂದೆ ಮಾಡಿರೋದು ಇತಿಹಾಸ ಇದೆ. ಅದು ಅದಷ್ಟೇ ನನಗೆ ಫೋರ್ತ್ ಜನ್ರೇಷನ್ ಅಂತ ಅಲ್ಲಿಗೆ ಗೊತ್ತಾಗಿದೆ.
ಹಾ ಸರ್, ಇದೀಗ ನೀವು ನಮ್ಮಲ್ಲಿ ಒಂದು ಮಾರಣಕಟ್ಟೆ ಇದಂತಾದ್ರೆ ಇಲ್ಲಿ ನಮ್ಮ ಮೆಕ್ಕಿಕಟ್ಟು, ಮೆಕ್ಕಿಕಟ್ಟಲ್ಲೂ ಕೂಡ ಮರದ ಮೂರ್ತಿಗಳು.
ಮೆಕ್ಕೆಕಟ್ಟೆ ಸಹ ನಮ್ಮ, ಹೌದೌದು, ಮೆಕ್ಕೆಕಟ್ಟೆಯಲ್ಲಿ ನಮ್ಮ ಅಜ್ಜ, ನಮ್ಮ ಅಜ್ಜನ ಅಣ್ಣ, ಅಜ್ಜನ ತಮ್ಮದಿಕ್ಕಳೆಲ್ಲ ಸೇರಿ ಒಂದು ಅಲ್ಲೇ ಬಿಡಾರ ಹಾಕಿ ಅಷ್ಟು ವಿಗ್ರಹಗಳನ್ನು ಪುನಃ ಇದು ಮಾಡಿರೋದು, ಅಷ್ಟು ಮರದ.
ಸೊ ಅಲ್ಲೂ ಕೂಡ ನಿಮ್ಮದೇ ತ ಹಾ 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 ಸೊ ನನಗೆ ಯಾಕೆ ಈ ಗುಡಿಗಾರರು ನನಗೆ ವೈಯಕ್ತಿಕ ಇಷ್ಟ ಅಂದ್ರೆ, ಸೊ ನಾನು ಮೆಕ್ಕಿಕಟ್ಟೆಯನ್ನ ಮೊದಲು ನೋಡ್ಕೊಂಡ್ ಬಂದೆ.
ಹಾ,
ಆ ಮರದ ಮೂರ್ತಿಗಳನ್ನ ನೂರ ಎಪ್ಪತ್ತಕ್ಕೂ ಜಾಸ್ತಿ ಮರದ ಮೂರ್ತಿಗಳು ನೋಡೋಕೆ ತುಂಬಾ ಕುತೂಹಲ ಆಯ್ತು.
ಹೌದು ಹೌದೌದು,
ಇನ್ನೊಂದು ನನಗೆ ವಿಶೇಷ ಅಂತ ಅನಿಸಿದ್ದು ಏನು ಅಂತ ಹೇಳಿದ್ರೆ, ಸೊ ಅಲ್ಲಿ ಆ ಮೂರ್ತಿಗಳು ಈಗ ಏನು ಹೊಸತ್ ಮೂರ್ತಿ, ಹೊಸ್ತು ಅಂದ್ರೆ ಅದಕ್ಕೂ ಐವತ್ತರವತ್ತು ವರ್ಷ ಆಗಿರಬಹುದು.
ಹಾಗೆ ಜಾಸ್ತಿ ಆಗಿದೆ. ಹೌದು
ಹಾ, ಆದ್ರೆ ಅದಕ್ಕಿಂತ ಹಳೆಯ ಮೂರ್ತಿಯನ್ನ ದೆಹಲಿಯಲ್ಲಿ ಇಟ್ಟಿದ್ದಾರೆ ಅಂತ ಗೊತ್ತಾಯ್ತು.
ಹೌದೌದು, ಮ್ಯೂಸಿಯಂ.
ಸೊ ನಾನು ಎಲ್ಲಿವರೆಗೆ ಅಂತ ಹೇಳಿದ್ರೆ ನನಗೆ ಈ ಊರುಗಳ ಮೇಲೆ ಎಷ್ಟು ಆಸಕ್ತಿ ಬಂದಿತ್ತು ಅಂದ್ರೆ, ದೆಹಲಿಗೂ ಹೋಗಿ ಅಲ್ಲಿರುವ ಮ್ಯೂಸಿಯಮಿನಲ್ಲಿರುವ ಹಳೆಯ ಮೂರ್ತಿಗಳನ್ನು ನೋಡ್ಕೊಂಡ್ ಬಂದಿದ್ದೆ.
ಹೌದಾ?
ಅಲ್ಲಿ ಇವತ್ತಿಗೂ ನಲವತ್ತೈದರಿಂದ ಐವತ್ತು ಮೂರ್ತಿಗಳಿವೆ.
ಹೌದು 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 ಹೌದು.
ಹಾಗೆ ನನಗೆ ಗುಡಿಗಾರರ ಆ ಒಂದು ಕಲೆಯ ಬಗ್ಗೆ ನಂಗೆ ತುಂಬಾ ಆಸಕ್ತಿ ಬಂದಿತ್ತು.
ಹಾಂ,
ಹಾಗೆ ನೋಡುವಾಗ ಇವರು ನಾಲ್ಕನೇ ತಲೆಮಾರು ಪ್ರತೀಕ್ ಅವರು, ಇವರ ಹತ್ರ ಮಾತಾಡ್ತಾ ಮಾತಾಡ್ತಾ ಸೊ ನಾನು ಹಿಂದೆನೆ ಕಳೆದ ವರ್ಷ ನಾನು ಮಾರಣಕಟ್ಟೆಯಲ್ಲೇ ಮಾಡಬೇಕು ಅಂತ, ಆದ್ರೆ ಅಲ್ಲಿ ಪ್ರವೇಶ ನಿಷಿದ್ಧ, ಸೊ ವಿಡಿಯೋ ಚಿತ್ರೀಕರಣ ಮಾಡ್ಲಿಕ್ಕಿಲ್ಲ, ಸೊ ಹಾಗಾಗಿ ಅಲ್ಲಿ ಮಾಡ್ಲಿಕ್ಕಾಗ್ಲಿಲ್ಲ.
ಹೌದು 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 ಹೌದು.
ಆದ್ರೂ ನಾನು ಒಂದು ಕಾಯ್ತಾನೆ ಇದ್ದೆ, ಬೇರೆ ಎಲ್ಲಾದ್ರೂ ಒಂದು ಗರಡಿಗಳಲ್ಲಿ ಇವರು ಕೆಲಸ ಮಾಡೋದು ಸಿಕ್ಕರೆ ನನಗೊಂದು ಇವ್ರ ಹತ್ರ ವಿಡಿಯೋ ಮಾಡಿಸ್ಬೇಕು ಅಂತ.
ಹಾಂ, ಹೌದು ಹೌದು ಹೌದು.
ಸೊ ಇವತ್ತು ಅವರು ಸಿಕ್ಕರು. ಸರ್, ಈಗ ನೀವು ಇಂಜಿನಿಯರಿಂಗ್ ಪದವೀಧರರು, ಸೊ ಎಲ್ಲಿ ಓದ್ತಾ ಇದ್ರಿ ಸರ್ ನೀವು?
ಹಾಂ,
ಏನು ಇದನ್ನ ಮಾಡ್ತಾ ಇದ್ದವ್ರು ನೀವು?
ನಾನು ಆ್ಯಕ್ಚುಲಿ ಫಸ್ಟ್ ಪಿ ಯು ಎಲ್ಲ first P U second P U ಇಲ್ಲೇ ವೆಂಕಟರಮಣ ಇಂಗ್ಲೀಷಲ್ಲಿ ಕಲ್ತಿದ್ದು. First P U excellent P U ಕಾಲೇಜಲ್ಲಿ ಮಾಡಿದ್ದೇನೆ. ಆಮೇಲೆ C E T through Acharya ಇನ್ಸ್ಟಿಟ್ಯೂಟಲ್ಲಿ ನನಗೆ ಇದಾಗಿತ್ತು, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಇದು ಸೀಟ್ ಆಗಿತ್ತು.
ಹಾ
ಅಲ್ಲಿ ಒಂದು ಥರ್ಡ್ ಇಯರಲ್ಲಿ ನಮ್ಮ ತಂದೆಯವರು ಕೋವಿಡ್ ಟೈಮಲ್ಲಿ ಎಕ್ಸ್ಪೈರ್ ಆಗ್ತಾರೆ.
ಹಾ ಹಾ ಹಾ
ಸೊ ಈ ಕೆಲಸ ಅವರು ಹಿಡ್ದಿದ್ದ ಕೆಲಸ ಅರ್ಧಕ್ಕೆ ಬಿಡಲಿಕ್ಕಿಲ್ಲ ಅಲ್ಲ, ಕೆಲವು ಕೆಲಸವನ್ನು ಹಿಡ್ದಿದ್ರು ಅವರು, ಅದನ್ನು ಅರ್ಧಕ್ಕೆ ಬಿಡುವಾಗಿಲ್ಲ ಅಂದ್ಕೊಂಡು ಧೈರ್ಯ ಮಾಡಿ ನಾನು ಮಾಡ್ತೇನೆ ಅಂದ್ಕೊಂಡು ಮಾಡಿದೆ. ಇನ್ನೂವರೆಗೆ ನಾವು ತಂದೆಯವರಿದ್ದಾಗ ನಾನು ಮರದ ಕೆಲಸ ಮಾಡಿದ್ದಿಲ್ಲ ಆಗಿತ್ತು, ಬರೀ ಪೇಂಟಿಂಗ್ ಒಂದು ಮಾಡ್ತಿದ್ದೆ. ಮೂರ್ತಿ ಕೆತ್ತನೆ ಅವ್ರ ತಂದೆ ತೀರ್ಕೊಂಡ್ರ ಮೇಲೆ ಆಗ್ತದೆ ಇಲ್ಲೋ ಅಂತ ಒಂದು ನಂಬಿಕೆ ಮೇಲೆ, ದೇವ್ರ ಮೇಲೆ ಒಂದು ನಂಬಿಕೆ ಇಟ್ಟು ಸ್ಟಾರ್ಟ್ ಮಾಡಿದೆ.
ಓ, ಹಿಂದೆ ನೀವು ಖಾಲಿ ತಂದೆಯವರ ಜೊತೆಗೊಂದು ಪೇಂಟಿಂಗ್ ಅನ್ನು ಮಾಡ್ತಾ ಇದ್ರಿ.
ಹಾ, ಪೇಂಟಿಂಗ್ ಅಷ್ಟೇ, ಮೂರ್ತಿ ಮಾಡೋದಿಲ್ಲ ಆಗಿದೆ.
ಹಾ ಹಾ
ನಂತರ ಪೇಂಟಿಂಗ್ ಶುರು ಮಾಡಿದಾಗ ಕಡೆಗೆ ಮೂರ್ತಿನೂ ಸಹ ಸ್ಟಾರ್ಟ್ ಮಾಡಿದೆ ಮಾಡಲಿಕ್ಕೆ.
ಹಾ ಹಾ
ಅಲ್ಲಿಂದ ಕಂಟಿನ್ಯೂಷನ್ ಆಗ್ತಾ ಹೋಯ್ತು. ಮತ್ತು ಇಂಜಿನಿಯರಿಂಗ್ ಸಹ ಅಲ್ಲೇ ಮಧ್ಯೆ ಗ್ಯಾಪ್ ಮಾಡಿ ಮಾಡಿ ಕಂಪ್ಲೀಟ್ ಮಾಡಿಕೊಂಡೆ. ಹಾಗೆ ಕಡೆ ಇಂಜಿನಿಯರಿಂಗು ಕ್ಲಿಯರ್ ಆದ ತಕ್ಷಣ ಒಂದು ಕಂಪನಿಲಿ ವರ್ಕ್ ಸಮೇತ ಆಗಿತ್ತು, ಇಂಟರ್ವ್ಯೂ ಕ್ಲಿಯರ್ ಮಾಡಿದ್ದೆ.
ಹಾ ಹಾ
ಆಮೇಲೆ ಮತ್ತೆ ಕುಲಕಸ್ಬು, ಮತ್ತೆ ಮನೆಯಲ್ಲೂ ಸಹ ನಾನು ಒಬ್ಬನೇ ದೊಡ್ಡವನ, ಮತ್ತೆ ಇಬ್ಬರು ತಂಗಿಯರಿದ್ದಾರೆ.
ಓ, ಇಬ್ರು ತಂಗಿಯರು, ನೀವು ಒಬ್ಬ ಗಂಡು.
ಹಾಂ, ಇಬ್ಬರು ತಂಗಿದಿದ್ದಾರೆ, ನಾನು ಹಿರಿಯವನು.
ಹಾ
ಮತ್ತೆ ಮನೇಲಿ ಸಹ ಬೇಕಾಗ್ತಾರಲ್ಲ ಒಬ್ಬರು, ನಾನೀಗ ಕೆಲಸ ಮಾಡಿಯೂ ಸಹ ಬೆಂಗಳೂರಲ್ಲಿರೋದು ಸರಿ ಕಾಣೋದಿಲ್ಲ ಅಂದ್ಕೊಂಡು ಮತ್ತೆ ಇಲ್ಲಿಗೆ ಬಂದೆ.
ಹಾ
ಇಲ್ಲಿಗೆ ಬಂದು ಮತ್ತೆ ನಮ್ಗೆ ಈ ಕೆಲಸ ಕುಲಕಸ್ಬು ಯಾವತ್ತೂ ಕೈ ಬಿಡೋದಿಲ್ಲ ಅಂತ ಒಂದು ನಂಬಿಕೆ ಅಷ್ಟೇ.
ಹಾ ಅದೇ ಕುಲಕಸುಬು ನಮ್ಮನ್ನ ಹಿಡಿಯುತ್ತೆ ಅಂತ.
ಹಾಗೆ ಮತ್ತೆ ಹೌದು, ಪ್ರತಿ ವರ್ಷದ ಪಾಡ್ಯ ಅಂತ ಇಲ್ಲಿ ಮಾರಣಕಟ್ಟೆಯಲ್ಲಿ ಕಂಡ್ಲೂರಲ್ಲೂ ಸಹ ಮಾರಿಯಮ್ಮನ ಕೆಲಸ ಸಹ ಮಾಡ್ತೇವೆ, ಅದು ಪ್ರತಿ ವರ್ಷ ಅದು ಇದ್ದೇ ಇರುತ್ತೆ.
ಹಾ ಹಾ ಪ್ರತಿ ವರ್ಷ ಅದು ಇದ್ದೇ ಇರುತ್ತೆ. ಹಾ ಹಾ
ಹಾಗೆ ಈ ಗರಡಿದು ಸಮೇತ ನಮ್ಮ ಮುಂಚೆ ಈ ಗರಡಿಯಲ್ಲೂ ನಮ್ಮ ಅಜ್ಜನವರೇ ಫಸ್ಟ್ ಮಾಡಿದ್ದು, ನಂತರ ನಮ್ಮ ತಂದೆಯವರು ಒಂದ್ಸತಿ ಮಾಡಿದ್ದಾರೆ.
ಹಾ
ನಂತರ ಈಗ ನಮಗೆ ದೇವರ ಮುಖೇನ ನೀವು ಮುಂಚಿನ ಅವರು ಇದ್ದಾರೆ ಮಾಡೋರು, ಕೆಲವರಿಗೆ ತಿಳಿದಿರ್ಲಿಲ್ಲ ನಾನು ಮಾಡ್ತೇನೆ ಅಂತ, ಪಾತ್ರಿಗಳಿಗೆ ಗೊತ್ತಿತ್ತು. ಕಡೆಗೆ ಅವರು ಸಹ ಕರೆದು ಪ್ರಸಾದ ಎಲ್ಲ ನೋಡಿದಾಗ ನಮಗೆ ಆಗ್ಬೇಕಂತ ಆಯ್ತು. ಅದು ದೇವ್ರ ಮುಖೇನ ಇಲ್ಲಿ ನಾವು ಮಾಡ್ತಾ ಇದ್ದೇವೆ.
ಹಾ
ಈಗ ಸಾಧಾರಣ ಒಂದು ನನ್ನ ತಂದೆಯವರು ತೀರ್ಕೊಂಡ್ರ ಮೇಲೆ ಒಂದು ಏಳೆಂಟು ಗರಡಿ ಕೆಲಸ ಮಾಡಿದ್ದೇನೆ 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 ಹೌದು ಹೌದು ಹೌದು.
ಹಾ ಏಳೆಂಟು ಗರಡಿ ಕೆಲಸ ಮಾಡಿದ್ರಿ, ಮರದ ಕೆತ್ತನೆ ಸಹಿತ ಅಲ್ವಾ? ಹಾ
ಅಂದರೆ ಕಂಕನಾಡಿ ಗರಡಿ ಸಹ ಮಾಡಿದ್ದೇನೆ, ಕಡೆಗೆ ಏಣುಗುಡ್ಡೆ ಗರಡಿ, ಕಡೆಗೆ ಎರ್ಮಳ್ ತೆಂಕದಲ್ಲಿ ಮಾಡಿದ್ದೇವೆ, ಮಾಣಿಬೆಟ್ಟಲ್ಲಿ, ಹಾಗೆ ಪಡುಬೆಳೆ ಪಡುಬೆಳೆ ಒಂದು ಮೈಂದಳೆ ವಿಗ್ರಹವನ್ನು ಮಾಡಿದ್ದೇನೆ.
ಹಾ
ಕಡೆ ಎರುಕೋಣೆ ಗರಡಿಯಲ್ಲಿ ಒಂದು ಸಾಧಾರಣ ಒಂದು ಐವತ್ತರಿಂದ ಅರವತ್ತು ವಿಗ್ರಹ ಇದೆ, ಹೌದು, ಅಲ್ಲಿ ಸಹ ಮಾಡಿದ್ದೇವೆ.
ಓಹೋ ಹಾ ಹಾ
ಮತ್ತು ಮಾಣಿಕಟ್ಟೆಯಲ್ಲಿ ಪ್ರತಿ ವರ್ಷ ಮಾಡುವಂಥದ್ದು. ಮತ್ತು ದೈವಸ್ಥಾನಗಳದ್ದೆಲ್ಲ ತುಂಬ ಮಾಡಿದ್ದೇನೆ.
ಮಾಡೋದು. ಹಾ
ಸಾಧಾರಣ ಒಂದು ನಲವತ್ತೆಂಟು ನಲವತ್ತೊಂಬತ್ತು ದೇವಸ್ಥಾನ ಆಗಿದೆ ಈಗ ಸದ್ಯದಲ್ಲಿ ಮಾಡಿದ್ದೇನೆ.
ಆಗಿದೆ. ಹಾ ಹಾ
ಒಂದು ನಾಲ್ ಮೂರು ವರ್ಷದೊಳಗೆ ಅಷ್ಟು ವರ್ಕ್ ಬಂದಿದೆ.
ಹಾ ಆ ಮೂರು ವರ್ಷದಲ್ಲಿ ಅಷ್ಟು.
ಹೌದು
ಸೊ ನೀವು ಅಂದ್ರೆ ನೀವು ಒಂದು ತಂಡವನ್ನೇ ಇಟ್ಕೊಂಡಿದ್ದೀರಿ, ನಿಮ್ಮ ತಂದೆಯವರ ಜೊತೆ ಕೆಲಸ ಮಾಡುವವರನ್ನ ತಂದೆ.
ಹೌದು ಹೌದೌದು ಹೌದು, ಎಲ್ಲರೂ ಎಲ್ಲರೂ ಸಹ ಇದ್ದಾರೆ.
ಹಾ ಹಾ
ಮತ್ತೆ ಈಗ ಎಕ್ಸ್ಟ್ರಾ ಮತ್ತೊಂದು ಸ್ವಲ್ಪ ಜನ ಆ್ಯಡ್ ಆಗಿದ್ದಾರೆ.
ಹಾ ಹಾ
ಹಾಗೆ ಇದು ಇದೇ ಕೆಲಸವನ್ನು ಮಾಡ್ತಾ ಇದ್ದಾರೆ, ಎಲ್ಲರೂ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದೀರಿ. ಹಾ ಹಾ ಸರ್, ನಿಮ್ಗೀಗ ಈ ಒಂದು ಇವತ್ತೀಗ ಅಂತೂ ಕೋಟಿ ಚೆನ್ನೈರು ಅಥವಾ ಬೈದೇರು ಶಕ್ತಿಗಳ ಈ ಒಂದು ಮೂರ್ತಿಯನ್ನ ಮಾಡ್ತಾ ಇದ್ದೀರಿ.
ಹೌದು ಹೌದು. ಹಾ
ಸೊ ಈ ಮೂರ್ತಿಗಳು ಇಲ್ಲಿಯ ಪಕ್ಕಿಬೆಟ್ಟಿನ ಮೂರ್ತಿಗಳಲ್ಲಿ ಎಷ್ಟು ಹೊಸತು ಅಥವಾ ಹಳೆಯದನ್ನೇ ಎಷ್ಟನ್ನ ಇದು ಮಾಡ್ತಾ ಇದ್ದೀರಿ?
ಹಾ
ಇಲ್ಲಿ ಒಟ್ಟು ಎಷ್ಟು ಮೂರ್ತಿಗಳು?
ಈ ವಿಗ್ರಹ ನಾವು ಈ ವರ್ಷ ಮಾಡಿರುವಂಥದ್ದು ಕುಜುಮ ಕಾಂಜರ್ ಅಂತ ಹೊಸ ವಿಗ್ರಹ ರೆಡಿ ಮಾಡಿರೋದಷ್ಟೇ.
ಆ ಹೊಸತೆ. ಹಾ
ಒಂದು ಸ್ವಲ್ಪ ಪೇಂಟಿಂಗ್ ಎಲ್ಲ ಇದೆ.
ಹಾ ಹಾ
ಇದು ನಮ್ಮ ಅಜ್ಜ ಮಾಡಿರೋ ವಿಗ್ರಹ, ಮಾಯಿಂದಾಳೆ. ಇದು ಅಜ್ಜ ಮಾಡಿರೋ ವಿಗ್ರಹ.
ಓಹೋ ಹಾ ಎಷ್ಟು ವರ್ಷದ ಹಳೆಯದು ಅಂದಾಜು?
ಇದು ನೈನ್ಟೀನ್ ನೈಂಟಿ ಟೂ ಅಲ್ಲಿ ಹಾಗೆ ಮಾಡಿರ್ಬೋದು. ಅಂದ್ರೆ ಎಕ್ಸಾಕ್ಟ್ ನಂಗೆ ಡೇಟ್ ಗೊತ್ತಿಲ್ಲ ಇಲ್ಲಿದು.
ಹಾ ನೈಂಟಿ ಟೂ ಅಲ್ಲಿ. ಹಾ ಗೊತ್ತಿಲ್ಲ. ಹಾ
ಟೂ ತೌಸಂಡ್ ಏಟ್ ಅಲ್ಲಿ ನಮ್ಮ ತಂದೆಯವರು ಇದಕ್ಕೆಲ್ಲ ರೀಪೇಂಟಿಂಗ್ ಮಾಡಿದ್ದಾರೆ. ಹಾ, ಅದು ಸಹ ನಮ್ಮ ಅಜ್ಜ ಮಾಡಿರೋದು.
ಹಾ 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 ಹಾ
ಹಾ, ಈ ಮಗು ವಿಗ್ರಹ.
ಯಾವುದು ಇದನ್ನ ಅಲ್ಲ, ಆದ್ರೆ ಅದು ಒಂದು ಎಷ್ಟಂದಲ್ಲ, ನನ್ನ ಅಜ್ಜ ಮಾಡಿದ್ದು, ನನ್ನ ಅಪ್ಪ ಮಾಡಿರೋದು ಅಂತ ಅಲ್ವಾ?
ಹೌದು ಹೌದು, ಅದೇ ಖುಷಿ ಅಷ್ಟೇ.
ಅಲ್ಲಿ ಈಗ ನೀವು ಏನಾದ್ರೂ ಈ ಫೀಲ್ಡಿಗೆ ಬರದೇ ಇದ್ರೆ ಆ ಒಂದು ಫೀಲೇ ಇರಲ್ಲ.
ಹೌದು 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 ಹೌದು.
ಸೊ ಮುಂದಿನ ನಿಮ್ಮ ವಂಶಕ್ಕೂ ಕೂಡ ಅದರ ಬಗ್ಗೆ ಇದೇ ಇರಲ್ಲ.
ಇದು ಮೂರು ವಿಗ್ರಹ ನಾನು ರೆಡಿ ಮಾಡಿರೋದು ಈ ವರ್ಷದ, ಈ ಸಲ ಮಾಡಿರೋದು.
ಆ, ನೀವು ಮಾಡಿರೋದು. ಹಾ ಸರ್, ನಾನು ಮೆಕ್ಕಿಕಟ್ಟೆ ಅದನ್ನು ಕೂಡ ಸರ್, ಇದು ಏನು, ಇದು ಯಾವ ವಿಗ್ರಹಗಳು?
ಇದು ಸಹ ಮಾಡಿರೋದು. ಇದು ಕೋಟಿ ಚೆನ್ನಯರ ಬಂಟ್ರಂತ, ಅವ್ರ ಜೊತೆಯಲ್ಲಿ ಇರೋರು ಕೋಟಿ ಚೆನ್ನಯರದು.
ಹಾ ಹಾ ಸರ್, ಇದು
ಇದು ಜೋಗಿ ಪುರುಷರಂತ.
ಹಾ ಇದನ್ನು ನೀವೇ ಮಾಡಿರೋದು?
ಹೌದು, ಈ ವರ್ಷ ರೆಡಿ ಮಾಡಿದ್ರು. ಮುಂಚೆ ವಿಗ್ರಹ ಇರ್ಲಿಲ್ಲ ಇದು, ಈ ವರ್ಷ ರೆಡಿ.
ಹಾ ನೋಡಿ, ಈ ವಿಗ್ರಹ ನೋಡುವವರಿಗೆ ಖಂಡಿತವಾಗಿ ಒಂದು ಅರ್ಥ ಆಗತ್ತೆ.
ಹೌದು
ಸೊ ಹೊಸತಾಗಿ ಮಾಡುವವರು ಅಥವಾ ಹೊಸ ಯುವಕರು ಮಾಡುವಾಗ ಹಳೆಯ ಚಾಪು ಇರಲ್ಲ, ಏನೋ ಒಂದು ಸ್ವಲ್ಪ ದೋಷ ತರ ಕಾಣುತ್ತೆ.
ಹೌದು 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 ಹೌದು
ಆದ್ರೆ ಇಲ್ಲಿ ಮಾತ್ರ ಹಾಗೆ ಕಾಣಲ್ಲ. ಹಳೆಯ ಇವರ ಅಜ್ಜ ಯಾವ ರೀತಿಯಲ್ಲಿ ಮೂರ್ತಿಯನ್ನ ಮಾಡಿದ್ದಾರೆ ನೋಡಿ, ಅದೇ ಒಂದು ಭಕ್ತಿ ಭಾವ ನಮ್ಗೆ ಇದ್ರಲ್ಲೂ ಕಾಣುತ್ತೆ.
ಹೌದು. ಇದು ಸಾಧಾರಣ ಒಂದು ನಮ್ಮ ಅಜ್ಜನ ಅಜ್ಜನ್ಕಿಂತ ಮುಂಚೆ ಇದ್ದ ವಿಗ್ರಹ, ಅಜ್ಜ ಮಾಡಿದ ಮೂರ್ತಿಗಿಂತ ಮುಂಚೆ ಇದ್ದ ವಿಗ್ರಹ. ಅವರು ಬರೀ ಪೇಂಟಿಂಗ್ ಮಾತ್ರ ಮಾಡಿದ್ದಾರೆ, ಅಜ್ಜ ಪೇಂಟಿಂಗ್ ಮಾಡಿದ್ದಾರೆ.
ಓಹೋ ಹೋ ಹಾ ನಿಮ್ಮ ಅಜ್ಜ ಇದ್ರಲ್ಲಿ ಪೇಂಟಿಂಗ್ ಮಾತ್ರ ಮಾಡಿರೋದು. ಹಾ
ಈ ಸಲ ನಾವು ಅದನ್ನು ಪೀಠ ಎಲ್ಲ ಕಟ್ಟಿ ಒಂದ್ ಸ್ವಲ್ಪ ರೆಡಿ ಮಾಡಿದ್ದೇವೆ ಮತ್ತೆ.
ಹಾ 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 ಸರ್, ನಿಮಗೆ ಈ ಒಂದು ಕೆತ್ತನೆ ಕೆಲಸ ಆಗಲಿ, ಪೇಂಟಿಂಗ್ ಕೆಲಸ, ಇದು ನಮಗೆ ಈಗ ಏನು ಅಂತ ಹೇಳಿದ್ರೆ ಭಯ ಭಕ್ತಿ ಇರುವಂತಹ ಮೂರ್ತಿಗಳು, ಶಕ್ತಿಗಳು.
ಹಾ ಹೌದು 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 ಹೌದು.
ಸೊ ಅವು ಆ ಕೆಲಸವನ್ನು ಮಾಡುವಾಗ ನಿಮ್ಮಲ್ಲಿ ಯಾವ ರೀತಿಯಾದಂತಹ ಮನಸ್ಥಿತಿ ಇರುತ್ತೆ?
ಅದೇ ನಾವು ಈಗ ಮಾಡ್ಬೇಕಾದ್ರಷ್ಟೇ ನಿನಗೆ ಹೇಗೆ ಬೇಕೋ ಹಾಗೆ ಮಾಡಿಸ್ಕೊ ಅಂತ ಹೇಳುದು ಅವರಲ್ಲಿ. ಮತ್ತೆ ನನ್ನಲ್ಲಿ ಏನು ಉಂಟು ಇಲ್ಲ, ಈಗ ಮರ ಮರ ತಂದು ಕೊಡ್ತಾರೆ, ಅದ್ರಲ್ಲಿ ನಾವು ಎಕ್ಸ್ಟ್ರಾ ಮರ ತೆಗೆಯೋದಷ್ಟೇ ನಮ್ಮ ಕೆಲಸ ಮೂರ್ತಿ ಮಾಡೋದಂದ್ರೆ. ಮತ್ತೆ ಏನು ಅಂಥದ್ದೇನು ಇಲ್ಲ ಅದ್ರಲ್ಲಿ. <laughs> ಈಗ ಮರದಲ್ಲೇ ಇರ್ತಾನ ಅವನು, ನಾವು ಎಕ್ಸ್ಟ್ರಾ ಮರ ತೆಗೆದ್ರೆ ಅಲ್ಲೇ ಇರ್ತಾನ ಅವನು, ಕಡೆ ಪುನಃ ತಿಕ್ಕಿ ತೊಳೆದು ಬಣ್ಣ ಮಾಡಿದ್ರೆ ಆಯ್ತು ಅಷ್ಟೇ.
ಆ ಒಟ್ಟಾರೆ ಹೇಳೋದು ನೀವು, ನಾನ್ ಮಾಡೋದಲ್ಲ ಅವರೇ ಮಾಡಿಸ್ಕೊಳ್ಳೋದು.
ನನ್ನಲ್ಲಿ ಏನೂ ಇಲ್ಲ.
ಒಂದು ಮರ ಮರದ ಒಳಗೆ ಆ ಶಕ್ತಿ ಇರುತ್ತೆ.
ಹೌದು ಹೌದು ಹೌದು, ಅಷ್ಟೇ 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 ಅಷ್ಟೇ. ಮನುಷ್ಯರಾದ ನಮ್ಮ ಕೈಯಲ್ಲಿ ಏನು ಉಂಟು, ಅವ್ರ ಮೇಲೆ ನಂಬಿಕೆ ಇಟ್ಟು ಮಾಡಿದ್ರೆ ಆಗ್ತದೆ ಅಷ್ಟೇ, ಮತ್ತೇನಿಲ್ಲ.
ಹಾ ಹಾ ಇಲ್ಲ, ನಂಗೆ ನಿಜಕ್ಕೂ ಸರ್, ನನಗೆ ಆ ಮೆಕ್ಕಿಕಟ್ಟೆಯ ಮೂರ್ತಿಗಳನ್ನೆಲ್ಲ ನೋಡಿದ್ರಿಂದ ಈ ಒಂದು ಮೂರ್ತಿ ಇದೆಯಲ್ಲ ಸರ್, ಈ ಮೂರ್ತಿ ಅಥವಾ ಬೇರೆ ನೀವು ಹೊಸದಾಗಿ ಮಾಡಿದ ಮೂರ್ತಿ, ಸೊ ಹಳೆಯ ಕಾಲದ ಶಿಲ್ಪಿಗಳದ್ದೇ ಕಲ್ಪನೆಯಲ್ಲಿ ಇದೆ.
ಹೌದು ಹಾ ಹೌದು ಹೌದು ಹಾ
ಸೊ ಇದು ಯಾವುದೇ ಕಾರಣಕ್ಕೂ ಮೆಷಿನ್ಗಳನ್ನು ಏನು ಉಪಯೋಗಿಸಿದ್ದಲ್ಲ, ಏನೇ ಇದ್ರೂ ಕೈಯೇ ಅಲ್ವಾ?
ಮಿಷನ್ ಯೂಸ್ ಮಾಡಲಿಲ್ಲ, ಕೈಯಲ್ಲೇ ಉಳಿಯಲ್ಲೇ ಉಳಿ ಸುತ್ತಿಗೆ ಯೂಸ್ ಮಾಡಿ ಮಾಡುವಂಥದ್ದು.
ಹಾ ನಿಜಕ್ಕೂ ಸರ್, ನೀವು ಹೇಳಿದ ಹಾಗೆ ದೇವರೇ ನಿಮ್ಮ ಕೈಯಲ್ಲೆಲ್ಲ ಮಾಡಿಸ್ತಾ ಇದ್ದಾರೆ ಅಂತ ಅನ್ನಿಸುವಷ್ಟು, ಯಾಕಂದ್ರೆ ನನಗಂತೂ ರೋಮಾಂಚನ ಆಗ್ತಾ ಇದೆ ಈ ಮೂರ್ತಿಗಳನ್ನೆಲ್ಲ ನೋಡುವಾಗ.
ಹಾಂ, ಅಷ್ಟು.
ನಿಮ್ಗೆ ಏಜ್ ಎಷ್ಟು ಸರ್ ಈಗ?
ಹೌದು, ನಂದು ಈಗ twenty five twenty four twenty five July ಜುಲೈಯಲ್ಲಿ ಆಗ್ತದೆ.
Twenty five.
ಹೌದು
ಈ ಕೇವಲ ಇಪ್ಪತ್ತೈದು ವರ್ಷದ ಯುವಕ, ಬಹುದೊಡ್ಡ ಜವಾಬ್ದಾರಿ.
ಹೌದು, ಇಪ್ಪತ್ತೊಂದು ವರ್ಷದಲ್ಲಿ ನಾನು ಕೆಲಸ ಸ್ಟಾರ್ಟ್ ಮಾಡಿದೆ. ಹೌದು
ಹಾ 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 ಹಾ. ಸೊ ಮೂರು ವರ್ಷದಲ್ಲಿ ನಲ್ವತ್ತ ಒಂಬತ್ತು ಗರಡಿಗಳನ್ನೇನೋ ಮಾಡಿದ್ದೀರಿ ಅಲ್ವಾ?
ಹೌದು. ದೈವಸ್ಥಾನವೂ ಬಂತು. ಗರಡಿ ಗರಡಿ ಒಂದು ಏಳು ಎಂಟು ಮಾಡಿದೆ. ಕೋಟಿ ಚೆನ್ನಯರ ಗರಡಿ, ಬ್ರಹ್ಮ ಬೈದರ್ಕಳ ಗರಡಿ ಒಂದು ಏಳು ಎಂಟು ಮಾಡಿದ್ದೇನೆ.
ಹಾ ಹಾ ಹಾ
ಕಡೆ ಇದು ದೈವಸ್ಥಾನ ಒಂದು ನಲವತ್ತು ಚಿಲ್ಲರೆ ಮಾಡಿದ್ದೇನೆ ಮಾಡಿದ್ದೇನೆ.
ಮಾಡಿದ್ದೀರಿ. ಹಾ
ಹಾಗೆ ಈಗ ಈಗ ಕೌಂಟ್ ಮಾಡಲಿಲ್ಲ. ಈ ವರ್ಷ ಒಂದು ಕಟಬೇಲ್ತೂರು ಭದ್ರಮಹಾಕಾಳಿ ದೇವಸ್ಥಾನ ಆಗ್ತಾ ಇದೆ, ಅಲ್ಲಿ ಸಹ ನಾವೇ ಮಾಡ್ತಾ ಇದ್ದೇವೆ.
ಹಾ ಅಲ್ಲಿ
ಅಲ್ಲಿ ಮೂಲತಃ ನಮ್ಮ ಅಜ್ಜ ಮಾಡಿದ್ದು ಮುಂಚೆ, ಅದು ಸಹ ಹೀಗೆ ಜನರೇಷನ್ ವೈಸೇ ಕೊಡ್ತಾ ಇದ್ದಾರೆ, ನಮಗೆ ಕರೆದು ಕೊಟ್ಟಿದ್ದಾರೆ.
ಹಾ ಹಾ
ಅವರು ಮಾಡಿರೋ ಕೆಲಸ ಖುಷಿಯಾಗಿ ಇನ್ನು ಮುಂದೆ ಜನರೇಷನ್ ಮಾಡಲಿ ಅಂತ, ಒಂದು ತಲೆಮಾರು ಒಂದು ಮಾಡಲಿ ಅಂತ ಕೊಟ್ಟಿದ್ದಾರೆ.
ನಿಜಕ್ಕೂ ಇದೊಂದು ಸ್ಫೂರ್ತಿಯ ಮತ್ತೆ ಶಕ್ತಿಯ ಕತೆ.
ಹೌದು ಹೌದು,
ಸರ್, ಇನ್ನೊಂದು ವಿಡಿಯೋದಲ್ಲಿ ನಾನು ಇನ್ನಷ್ಟು ಒಂದಷ್ಟು ವಿಷಯಗಳನ್ನು ಮಾತಾಡಲೇಬೇಕು, ಅದು ಮುಂದಿನ ವಿಡಿಯೋಗಳಲ್ಲಿ ಮಾತಾಡೋಣ.
ಸರಿ, okay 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 thank you.
ನಮಸ್ಕಾರ sir. Okay.